ಆತ್ಮೀಯರೇ ನಮಸ್ಕಾರ. ನಾನು doctor Chakrayogi Guruji, international chakra healer, past life regression therapist, Parabrahma healer, pranic healer, reiki healer. ಈ ಥರ ಒಂದು 25 ವಿದ್ಯೆಗಳನ್ನು ನಾನು ಕಲಿತು ಒಂದು ವಿಶೇಷವಾದ ಜ್ಞಾನವನ್ನು ಹಂಚಲಿಕ್ಕೆ ಇಲ್ಲಿ ಬಂದಿದ್ದೇನೆ. Prajadhvani TV channel ಮೂಲಕ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ, ಕಲರ್ ಚಕ್ರ ಹೀಲಿಂಗ್. ನಮ್ಮಲ್ಲಿ 7 ಚಕ್ರಗಳಿದೆ. ಆ ಚಕ್ರಗಳಿಗೆ 7 ಬಣ್ಣಗಳಿದೆ. ಕೆಂಪು, ಕೇಸರಿ, ಹಳದಿ, ಹಸಿರು, ತಿಳಿನೀಲಿ, ಕಡುನೀಲಿ, ನೇರಳೆ ಬಣ್ಣಗಳು. ಇದನ್ನು ಇಂಗ್ಲೀಷಲ್ಲಿ ವಿಬ್ಗಯಾರ್ ಅಂತಾರೆ. Violet, indigo, blue, green, yellow, orange, red, VIBGYOR ಅಂತ 7 ಬಣ್ಣಗಳ ಮೂಲಕ ನೀವು ಹೀಲ್ ಆಗ್ಬೋದು. ಆತ್ಮೀಯರೇ, ಬಣ್ಣಗಳು ಸಹ ನಮ್ಮನ್ನು ಹೀಲ್ ಮಾಡೋದು ಅಂದರೆ ಚಿಕಿತ್ಸೆ ಮಾಡುತ್ತೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆ ಇರ್ಬೋದು, ಮುಖ್ಯವಾಗಿ ಮಾನಸಿಕ ಸಮಸ್ಯೆಯನ್ನು ನಾವು ಹೀಲ್ ಮಾಡಿಕೊಂಡ್ರೆ ದೈಹಿಕ ಸಮಸ್ಯೆ ಸಹ ತಾನಾಗೆ ಹೀಲ್ ಆಗಿಬಿಡುತ್ತೆ. ಮನಸ್ಸಿಗೆ ಬಂದಿದ್ದು ಮೈಗೆ ಬರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ ಮನಸ್ಸನ್ನು ನಾವು ಹೀಲ್ ಮಾಡಿಕೊಂಡ್ರೆ ನಮ್ಮ ದೇಹ ಸಹ ಹೀಲ್ ಆಗಿಬಿಡುತ್ತೆ. ಅದಕ್ಕೆ ಬಣ್ಣಗಳು ಸಹ ಒಂದು ಹೀಲಿಂಗ್ಗೆ ತುಂಬ ಅದ್ಭುತವಾದ ಫಲಿತಾಂಶ ಕೊಡುತ್ತೆ. ಆತ್ಮೀಯರೇ, ಬಹುಶಃ ಎಷ್ಟೋ ಜನಕ್ಕೆ ಈ ಮಾಹಿತಿ ಗೊತ್ತಿಲ್ಲ. ಇದನ್ನು ಬಣ್ಣಗಳ ಚಿಕಿತ್ಸೆ, ಕಲರ್ ಹೀಲಿಂಗ್, ಕಲರ್ ಥೆರಪಿ ಅಂತ ನಾವು ಮಾಡ್ತೀವಿ. ಅದ್ಭುತವಾದ ರಿಸಲ್ಟ್ ಇದೆ. ನಿಮ್ಮ ಬೆನ್ನಿನ ನೋವು, ಸೊಂಟದ ನೋವು, ಹೊಟ್ಟೆ ನೋವು, ತಲೆನೋವು, ಯಾವುದೇ ಸಮಸ್ಯೆಗಳಿದ್ರೂ ಬಣ್ಣಗಳ ಮೂಲಕ ನೀವು ಚಿಕಿತ್ಸೆ ಮಾಡ್ಬೋದು. ಬಟ್ ಜೊತೆಗೆ ಚಕ್ರ ಹೀಲಿಂಗ್ ಮಾಡಿಕೊಂಡು ಬಣ್ಣಗಳ ಚಿಕಿತ್ಸೆ ಮಾಡಿಕೊಂಡ್ರೆ ನಿಮಗೆ 100% ಒಳ್ಳೆ ಫಲಿತಾಂಶ ಸಿಗುತ್ತೆ. ಹಾಗಾಗಿ ಆ ಬಣ್ಣಗಳ ಪವರ್ ಏನು, ಆ ಬಣ್ಣಗಳು ಹೇಗೆಲ್ಲ ಕೆಲಸ ಮಾಡುತ್ತೆ, ಚಕ್ರ ಹೀಲಿಂಗ್ ಮಾಡಿಕೊಂಡು ಬಣ್ಣಗಳ ಹೀಲಿಂಗ್ ಮಾಡಿಕೊಂಡ್ರೆ ಎಷ್ಟು ಫಲಿತಾಂಶ ನನಗೆ ಸಿಗುತ್ತೆ ಪ್ರತಿಯೊಬ್ಬರೂ ತಿಳ್ಕೊಬೋದು. ನಮ್ಮ ದೇಹದಲ್ಲಿ 7 ಬಣ್ಣಗಳಿದೆ. ಆ ಬಣ್ಣಗಳನ್ನು ಹೀಲಿಂಗ್ ಮಾಡಿಕೊಂಡು ಆಕಾಶ ತತ್ವದಿಂದ ಆ ಶಕ್ತಿಯನ್ನು ನಾವು ಹಾಗೆ ಪಡ್ಕೋಬೋದು. ಬೀಜಾಕ್ಷರಗಳನ್ನು ಹೇಳ್ಕೊಳ್ತಾ ಬಣ್ಣಗಳನ್ನು ಕಲ್ಪನೆ ಮಾಡಿಕೊಂಡ್ರೆ ಆ ಬಣ್ಣಗಳ ಶಕ್ತಿ ನಮ್ಮಲ್ಲಿ ಹಾಗೇ ಪ್ರವೇಶ ಮಾಡಿ ನಮ್ಮ ದೇಹದ ತುಂಬೆಲ್ಲ ಹರಡುತ್ತೆ, ಮನಸ್ಸಿನ ತುಂಬ ಹರಡುತ್ತೆ. ಹಾಗೆ ನಮ್ಮ ದೇಹದ ಅಂಗಾಂಗಗಳಲ್ಲಿದೆ, ಮೆದುಳಿನ ಭಾಗ, ಮುಖದ ಭಾಗ, ಕಣ್ಣು, ಕಿವಿ, ಈ ಭಾಗಗಳು ಎಲ್ಲ ಹರಡಿ ಯಾವ್ಯಾವ ಶಕ್ತಿ ಬೇಕೋ ಆ ಶಕ್ತಿಗಳೆಲ್ಲ ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ. ಜೊತೆಗೆ ಎನರ್ಜೈಸ್ ಆಗುತ್ತೆ, ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ, ಎನರ್ಜಿ ಸ್ಟೆಬಿಲೈಸ್ ಆಗುತ್ತೆ. ಅಂದರೆ ಎಲ್ಲ ಶಕ್ತಿಗಳು ನಮ್ಮಲ್ಲಿ ಸಮತೋಲನವನ್ನು ಕಾಪಾಡ್ತಾ ಆ ಎನರ್ಜಿನ ನಮ್ಮೊಳಗೆ ಸ್ಥಾಪನೆ ಮಾಡ್ತಾ ಹೋಗುತ್ತೆ. ಅದಕ್ಕೆ ವಿಶ್ವಶಕ್ತಿ, cosmic energy, macro cosmic energy ಅಂತಾರೆ. ಆ ಕಾಸ್ಮಿಕ್ ಎನರ್ಜಿ ನಮ್ಮ ಬಣ್ಣಗಳಿಗೂ ಸಹ ಸಹಯೋಗವನ್ನು ಕೊಡುತ್ತೆ, ಒಂದಕ್ಕೊಂದು ರಿಲೇಟೆಡ್ ಆಗಿರುತ್ತೆ. ಹಾಗಾಗಿ ಬಣ್ಣಗಳನ್ನು ನಾವು ಆವಾಹನೆ ಮಾಡಿಕೊಂಡಾಗ ನಮ್ಮ ದೇಹ ಕೆಂಪು ಬಣ್ಣ ತೆರೆದುಕೊಳ್ಳಲಿ, ನಮ್ಮ ದೇಹವೆಲ್ಲ ಶಕ್ತಿಯುತವಾಗಲಿ ಅಂದರೆ ನೀವು ಕಂಪ್ಲೀಟ್ ಎನರ್ಜೈಸ್ ಆಗಿಬಿಡ್ತೀರ. ನನಗೆ ಧೈರ್ಯ ಬರಲಿ, ಶಕ್ತಿ ಬರಲಿ ಅಂದರೆ ಕಂಪ್ಲೀಟ್ ಎನರ್ಜೈಸ್ ಆಗಿಬಿಡಿ. ಯಾವುದರಿಂದ? ಕೆಂಪು ಬಣ್ಣದಿಂದ. ಕೇಸರಿ ಬಣ್ಣ ಸಹ ಬರುತ್ತೆ. ಆಕಾಶದ ಮಾರ್ಗದಿಂದ ನಮ್ಮ ತಲೆ ಬ್ರಹ್ಮರಂಧ್ರದಿಂದ ಬಂದು ದೇಹವನ್ನೆಲ್ಲ ಹರಡಿಕೊಂಡಾಗ ನಿಮ್ಮ ಕಣ್ಣನ್ನು ಮುಚ್ಚಿದಾಗ ನಿಮ್ಮ ದೇಹವನ್ನು ನಿಮ್ಮ ಒಳಗಣ್ಣಿಂದ ನೀವು ನೋಡ್ಕೋಬೋದು. ಅದೆಲ್ಲ ನಿಮಗೆ ಹೀಲಿಂಗಲ್ಲಿ ಪ್ರಾಕ್ಟಿಕಲಾಗಿ ಹೇಳ್ಕೊಡ್ತೀವಿ. ಕಣ್ಣನ್ನು ಮುಚ್ಚಿದಾಗ ನಿಮ್ಮ ದೇಹವೆಲ್ಲ ಕೇಸರಿ ಬಣ್ಣದಿಂದ ಕಂಗೊಳಿಸ್ತಾ ಇರುತ್ತೆ. ಆಗ ನೀವು ಪವಿತ್ರರಾಗಿ, ಆರೋಗ್ಯವಂತರಾಗಿ, ಶಕ್ತಿವಂತರಾಗಿರ್ತೀರಾ ಅಂತ ನೀವು ಕಣ್ಣನ್ನು ಮುಚ್ಚಿದಾಗ ಅನುಭವಕ್ಕೆ ತಗೋತೀರಾ. ಚಕ್ರ ಹೀಲಿಂಗ್ ಜೊತೆಗೆ ಕಲರ್ ಹೀಲಿಂಗಲ್ಲಿ ಇದು ಬರುತ್ತೆ ಆತ್ಮೀಯರೇ. ಇದೆಲ್ಲವನ್ನು ಎಲ್ಲರೂ ಕಲ್ತ್ಕೋಬೇಕಾಗಿರೋಂಥ ವಿದ್ಯೆ. ಯಾರೂ ಒಬ್ಬರ ಆಸ್ತಿಯಲ್ಲ ಇದು, ಎಲ್ಲ ಒಬ್ಬ ಗುರುಗಳಲ್ಲ, ಒಬ್ಬ ಮನುಷ್ಯನ ಆಸ್ತಿ. ಎಲ್ಲ ಮನೆ ಮನೆಗೂ ತಲುಪಬೇಕು, ಮನ ಮನಸ್ಸಿಗೂ ತಲುಪಬೇಕು.
ಅದು ಈ ವಿದ್ಯೆ, Chakrayoga ವಿದ್ಯೆ, ಚಕ್ರ ಹೀಲಿಂಗ್, ಕಲರ್ ಚಕ್ರ ಹೀಲಿಂಗ್. ಹಾಗೆ ಹಳದಿ ಬಣ್ಣವನ್ನು ನೀವು ಆಹ್ವಾನ ಮಾಡಿಕೊಂಡ್ರೆ ಇಡೀ ಆರೋಗ್ಯವಾಗಿರ್ತೀರಿ. ಇಡೀ ದೇಹ, ಹೊಟ್ಟೆಯ ಭಾಗ, ಕರುಳು, ಸಣ್ಣ ಕರುಳು ಎಲ್ಲವೂ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಹಳದಿ ಬಣ್ಣ ಸಹಾಯ ಮಾಡುತ್ತೆ. ಇಡೀ ದೇಹವನ್ನೆಲ್ಲ ಕಲ್ಪನೆ ಮಾಡಿಕೊಂಡಾಗ ಯಾವುದೇ ಭಾಗದಲ್ಲಿ ನೋವಿಲ್ಲ, ಆರೋಗ್ಯವಾಗಿದ್ದೇನೆ, ನನ್ನ ದೇಹದಲ್ಲಿ ಎಲ್ಲ ಕಡೆ ಈ ಹಳದಿ ಬಣ್ಣ ಹರಡ್ತಾ ಇದೆ, ನರನಾಡಿಗಳೆಲ್ಲ ಸ್ಟ್ರಾಂಗ್ ಇದೆ, ಮೂಳೆಗಳೆಲ್ಲ ಸ್ಟ್ರಾಂಗ್ ಇದೆ, ಮಾಂಸಖಂಡಗಳು ಸ್ಟ್ರಾಂಗ್ ಇದೆ, ವಿಸುಲೈಸ್ ಮಾಡಿಕೊಂಡ್ರೆ ಸಾಕು, ಎನರ್ಜೈಸ್ ಆಗಿಬಿಡ್ತೀರ. ಇದು ವಾಸ್ತವ, ಭ್ರಮೆ ಅಂತೂ ಹೇಳ್ತಾ ಇಲ್ಲ ನಿಮ್ಮ ಮುಂದೆ, ನಾನು ಅನುಭವ ಪಟ್ಟು ನಿಮಗೆ ಹೇಳ್ತಾ ಇರೋದು. ಹಾಗಾಗಿ ಆ ಬಣ್ಣಗಳನ್ನೆಲ್ಲ ಆಹ್ವಾನ ಮಾಡಿಕೊಂಡ್ರೆ ನಿಮ್ಮ ದೇಹವೆಲ್ಲ ಗೋಲ್ಡನ್ ಥರ ಆಗಿಬಿಡುತ್ತೆ. ಗೋಲ್ಡ್ ಅಂದರೆ ಎಲ್ಲರಿಗೂ ನೋಡಲಿಕ್ಕೆ ಇಷ್ಟ, ಹೆಣ್ಮಕ್ಳಿಗಂತೂ ತುಂಬ ಇಷ್ಟ, ಗಂಡಸರು ಸಹ ನೋಡಿರ್ತೀವಿ. ಗೋಲ್ಡನ್ ಕಲರ್ ಆಗಿಬಿಡುತ್ತೆ, ನಮ್ಮ ದೇಹ ಸ್ಟ್ರಾಂಗ್ ಆಗುತ್ತೆ, ವಜ್ರಕಾಯಿ ಥರ ಬಾಳ್ಬೋದು. ಯಾಕೆಂದರೆ ಆ ವಿಶ್ವಶಕ್ತಿಯಿಂದ ನಾವೆಲ್ಲ ಬದುಕಿರೋದು. ಆ ವಿಶ್ವಶಕ್ತಿ ನಮ್ಮನ್ನು ಮಾತಾಡಿಸ್ತಾ ಇರೋದು, ನಾನು ಮಾತಾಡೋದಾಗಲಿ, ನಿಮ್ಮ ಮೂಮೆಂಟ್ಸ್ ಆಗಲಿ, ಎಲ್ಲ ನಡೆಯೋದು ಆ ವಿಶ್ವಶಕ್ತಿಯಿಂದಲೇ. ಆ ವಿಶ್ವಶಕ್ತಿ ನನ್ನಲ್ಲಿರೋದು ನಾನು ಡೆಡ್ ಬಾಡಿ ಆಗೋಗ್ಬಿಡ್ತೀನಿ. ಅದನ್ನು ಮ್ಯಾಕ್ರೋಕಾಸ್ಮಿಕ್ ಎನರ್ಜಿ, ಪರಮಾತ್ಮ ಅಂತ ಹೇಳ್ಬೋದು. ಹಾಗಾಗಿ ಆದಮೇಲೆ ಅದರ ನಂತರ ಇನ್ನೊಂದು ಬಣ್ಣ ಇದೆ, ಹಸಿರು ಬಣ್ಣ. ಇಡೀ ದೇಹವನ್ನೆಲ್ಲ ಆವರಿಸಿಕೊಂಡು ಪ್ರೇಮ, ವಿಶ್ವ ಪ್ರೇಮ, ಕುಟುಂಬ ಪ್ರೇಮ, ಸ್ವಯಂ ಪ್ರೇಮ ಎಲ್ಲ ಶಕ್ತಿ ಕೊಡಲಿಕ್ಕೆ ಹಸಿರು ಬಣ್ಣವನ್ನು ಆಹ್ವಾನ ಮಾಡ್ಕೋಬೋದು ನೀವು. ಇದು ಸಹ ಬಣ್ಣಗಳ ಚಿಕಿತ್ಸೆ ಮೂಲಕ ನಿಮಗೆ ಮಾಡಿಕೊಡ್ತೀವಿ, ಹೇಳ್ಕೊಡ್ತೀವಿ. ಬಣ್ಣಗಳ ಚಿಕಿತ್ಸೆಯಲ್ಲಿ ಇದೆಲ್ಲ ಹರಡಿಕೊಳ್ಳುತ್ತೆ. ಇಡೀ ದೇಹ ಪ್ರೇಮಮಯವಾಗಿ, ಶಾಂತಿಮಯವಾಗಿ, ಆರೋಗ್ಯಮಯವಾಗಿರುತ್ತೆ. ನಿಮ್ಮ ಹೃದಯ, ಶ್ವಾಸಕೋಶ, ಲಿವರ್ ಭಾಗಗಳೆಲ್ಲ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ಹಸಿರು ಬಣ್ಣ ಸಹಾಯ ಮಾಡುತ್ತೆ. ಈ ಭಾಗದಲ್ಲಿ ಪಂಚಕೋಶ, ಪಂಚಪ್ರಾಣ, ಪಂಚೇಂದ್ರಿಯಗಳೆಲ್ಲ ಸುಗಮವಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ಹೃದಯ ಭಾಗ ಅಂತ ಹೇಳ್ತೀವಿ. ಹೃದಯ ಭಾಗದಲ್ಲಿ ಹಸಿರು ಬಣ್ಣ ಹರಡಿಕೊಂಡು ಇಡೀ ದೇಹವನ್ನೆಲ್ಲ ಆವರಿಸಿಕೊಳ್ಳುತ್ತೆ. ಇದು ಬಣ್ಣಗಳ ಚಿಕಿತ್ಸೆಯ ಮೂಲಕ ಅನುಭವಕ್ಕೆ ತರಬಹುದು. ವಾಸ್ತವ ಇದೆ ಇದರಲ್ಲೂ ಸಹ. ಹಾಗಾಗಿ ಈ ಹೃದಯ ಚಕ್ರದ ನಂತರ ಬರುವಂಥದ್ದು ವಿಶುದ್ಧ ಈ ಭಾಗ. ಈ ಭಾಗದಲ್ಲಿ ತಿಳಿನೀಲಿ ಬಣ್ಣವನ್ನು ನೀವು ಆವಾಹನೆ ಮಾಡಿಕೊಂಡ್ರೆ ನೀವು ಮಾಡುವಂಥ ಬಿಸ್ನೆಸ್ಸಲ್ಲಿ, ನೀವು ಮಾತಾಡುವಂಥ ಮಾತಿನಲ್ಲಿ, ಒಬ್ಬ ಆ್ಯಂಕರ್ ಆಗಿರ್ಬೋದು, ಒಬ್ಬ cinema ಆರ್ಟಿಸ್ಟ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಪ್ರೊಡ್ಯೂಸರ್ಗಳಿರ್ಬೋದು, ಒಬ್ಬ ಪ್ರೊಫೆಸರ್ ಇರ್ಬೋದು, ಟೀಚರ್, ಎಲ್ಲರೂ ಈ ಶಕ್ತಿಯನ್ನು ಪಡೆದುಕೊಂಡು ಸರ್ವಶ್ರೇಷ್ಠ ವ್ಯಕ್ತಿಗಳೇ ಆಗ್ಬೋದು. ಅದಕ್ಕೆ ಇಲ್ಲಿ ಬರುವಂಥ ಆಕಾಶದ ಬಣ್ಣದ ಬಣ್ಣ ದೇಹ ತುಂಬ ಹರಡಿಕೊಳ್ಳುತ್ತೆ. ನೀವು ಯಾವ ಮಾರ್ಗದಲ್ಲಿ ಹೋಗಬೇಕು ಅಂತ ಆಸೆ ಪಡ್ತೀರೋ ಈ ಬಣ್ಣವನ್ನು ಆವಾಹನೆ ಮಾಡ್ಕೊಳ್ಳಿ. ಕೂತ್ಕೊಂಡು ಸ್ವಲ್ಪ ಧ್ಯಾನ ಮಾಡಿ, ನಿಮ್ಗೆ 100% ರಿಸಲ್ಟ್ ಸಿಗುತ್ತೆ. ಅದು ಹೇಗೆ ಧ್ಯಾನವನ್ನು ಮಾಡಿ ನೀವು ಆ ಗುರಿಯನ್ನು ತಲುಪಬೇಕು ನಾನು ಹೇಳ್ಕೊಡ್ತೀನಿ ನಿಮಗೆ. 100% ಸತ್ಯ ಇದೆ. ನಮ್ಮಲ್ಲಿ cinema ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು ನಮ್ಮ ಕ್ಲಾಸ್ ಮಾಡ್ಕೊಂಡಿದ್ದಾರೆ, ಆ್ಯಕ್ಟರ್ಗಳು ನಮ್ಮ ಕ್ಲಾಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಬನ್ನಿ, ನಿಮಗೂ ಈ ಜ್ಞಾನವನ್ನು ಹಂಚಲಿಕ್ಕೆ ನಾನು ಯಾವುದು ಅಡ್ಡಿ ಮಾಡೋದಿಲ್ಲ, ಯಾವುದೇ ಸ್ವಾರ್ಥ ನನಗಿಲ್ಲ. ಹಾಗಾಗಿ ಇನ್ನೊಂದು ಬಣ್ಣ ಇದೆ, ನಿಮ್ಮ ಕನಸು ನನಸು ಮಾಡುವ ಬಣ್ಣ, ಕಡುನೀಲಿ ಬಣ್ಣ, ಇಂಡಿಗೋ ಕಲರ್. ಅದು ಸಹ ನಿಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ ಆಹ್ವಾನ ಮಾಡಿ ನಿಮ್ಮ ಕನಸು ನನಸು ಮಾಡಲಿಕ್ಕೆ ಬಣ್ಣ ನಿಮಗೆ ಸಹಾಯ ಮಾಡುತ್ತೆ. ಆ ಬಣ್ಣವನ್ನು ಆಹ್ವಾನ ಮಾಡ್ಕೋಬೋದು ನೀವು. ಇದು ಬಣ್ಣಗಳ ಚಿಕಿತ್ಸೆ, ಕಲರ್ ಹೀಲಿಂಗ್ ಮೂಲಕ ಆಗುವಂಥದ್ದು.
ಸೊ ಬಣ್ಣಗಳ ಮೂಲಕ ನೀವು ಚಿಕಿತ್ಸೆ ಪಡ್ಕೊಂಡಾಗ ನೀವು ಕಂಪ್ಲೀಟ್ ಸಮಸ್ಯೆಗಳಿಂದ ಹೊರಬರ್ಬೋದು. ಯಾವುದೇ ದೇಹದ ಸಮಸ್ಯೆ, ಕೈಕಾಲು ನೋವು, ಸೊಂಟದ ನೋವು, ಹೊಟ್ಟೆ ನೋವು, ತಲೆನೋವು ಏನೇ ಭಾಗ ಕ್ಲಿಯರ್ ಮಾಡ್ಬೋದು. ಮತ್ತು ನಿಮ್ಮ ಜೀವನದ ಕನಸುಗಳು ನನಸು ಮಾಡ್ಬೋದು. ಇಲ್ಲಿಂದ ಮುಂದಕ್ಕೆ ಇನ್ನೊಂದು ಬಹಳ ದೊಡ್ಡ ಬಣ್ಣ ಇದೆ, ಅದು ಬಂದು ನಿಮಗೆ ವೈಲೆಟ್ ಕಲರ್ ಬಣ್ಣ, ಅಂದರೆ ನೇರಳೆ ಬಣ್ಣ. ಈ ಬಣ್ಣ ಭಾಳ ಶ್ರೇಷ್ಠವಾದ ಬಣ್ಣ. ಆ ನಮ್ಮ ಸಹಸ್ರಾರ ಚಕ್ರ ತಲೆಯ ಭಾಗದಿಂದ ಒಳಗಡೆ ಇಳಿದು ಬಂದು ಇಡೀ ದೇಹವನ್ನು ಸುಭದ್ರವಾಗಿ ಕಾಪಾಡುತ್ತೆ. ಎಲ್ಲ ಬಣ್ಣಗಳ ಒಡೆಯ ನೇರಳೆ ಬಣ್ಣ. ಆ ಬಣ್ಣವನ್ನು ಸಹ ನೀವು ಹೀಲಿಂಗ್ಗೆ ಬಳಸ್ಕೋಬೋದು, ಜೀವನ ಸಾಕ್ಷಾತ್ಕಾರ ಮಾಡ್ಕೋಬೋದು. ಈ ಬಣ್ಣಗಳ ಮೂಲಕ ಚಿಕಿತ್ಸೆಯನ್ನು ಹೇಗೆ ಪಡ್ಕೋಬೋದು, ಬಣ್ಣಗಳ ಹೀಲಿಂಗ್ ಹೇಗಾಗುತ್ತೆ ನಿಮಗೆ ಸ್ಪಷ್ಟವಾಗಿ ನಾನು ಕಲಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಬನ್ನಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಂದರೆ ಕೆಳಗೆ ಬರುತ್ತಿರುವ ಫೋನ್ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಳ್ಳಿ. ಇದರ ಕಾರ್ಯಾಗಾರದಲ್ಲಿ ಭಾಗವಹಿಸಿದ ನಂತರ ನೀವು ಬಣ್ಣಗಳ ಮೂಲಕ ಸಂತೋಷ ಸಮೃದ್ಧಿಯನ್ನು ಪಡ್ಕೊಳ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.